ನಮ್ಮೆಲ್ಲರ ಅತಿ ದೊಡ್ಡ ಚಿಂತೆ, ಸಮಸ್ಯೆ money saving. ಹಣ ಉಳಿತಾಯ ಮಾಡೋಕ್ಕಾಗ್ತಾ ಇಲ್ಲ, ಹಣ ಉಳಿತಾ ಇಲ್ಲ ಅಂತ ಒಬ್ಬರು ಮೇಡಮ್ ಇದ್ರ ಬಗ್ಗೆ ತುಂಬ ಚೆನ್ನಾಗಿ ಟಿಪ್ಸ್ ಕೊಟ್ಟಿದ್ದಾರೆ. ಅದನ್ನು ನಾನು ನಿಮ್ಮ ಜೊತೆ ಅವರಿಗೆ ಗೌರವಯುತವಾಗಿ ನೆನೆಸ್ಕೊಳ್ತಾ ಶೇರ್ ಮಾಡ್ತಾಯಿದ್ದೀನಿ. ಫಸ್ಟ್ ಪಾಯಿಂಟ್ ಏನಂದರೆ, ಬೆಳಗ್ಗೆಯಿಂದ ಸಂಜೆ ತನಕ ನಾವು ಯಾವುದಕ್ಕೆ ಖರ್ಚು ಮಾಡ್ತೀವಿ ಅದನ್ನು ಒಂದು ಲೆಕ್ಕ ಮಾ ಲೆಕ್ಕ ಬರೆದಿಟ್ಕೊಳ್ತಾ ಹೋಗಬೇಕು ಒಂದು ಪುಟ್ಟ ಪುಸ್ತಕದಲ್ಲಿ. At the end of the day ನಾವು ಅದನ್ನು ಪರಿಶೀಲನೆ ಮಾಡಬೇಕು, ವಿಮರ್ಶೆ ಮಾಡಬೇಕು, ಯಾವುದಕ್ಕೆ ಎಷ್ಟು ಖರ್ಚು ಮಾಡಿದ್ದೀವಿ, ಯಾವುದು ಅಗತ್ಯ ಖರ್ಚು ಹಾಗೆ ಯಾವುದು ಅನಗತ್ಯ ಖರ್ಚಾಗಿತ್ತು ಅಂತ. ಆ ಅನಗತ್ಯ ಖರ್ಚನ್ನು ನಾವು ಡಿಲೀಟ್ ಮಾಡಬೇಕು, ಅಂದರೆ ಅದನ್ನು ಇನ್ನು ಮುಂದೆ ಮಾಡಬಾರ್ದು ಅಂತ ಡಿಸೈಡ್ ಮಾಡಬೇಕು. ಹಾಗೆ ಎರಡನೇದಾಗಿ, ನಾವು ಎಲ್ಲೇ ಶಾಪಿಂಗ್ ಹೋಗಬೇಕಾದ್ರೂ ಕೂಡ ಆನ್ಲೈನ್ ಆಗಿರ್ಬೋದು, ಆಫ್ಲೈನ್ ಆಗಿರ್ಬೋದು, ಶಾಪಿಂಗ್ ಹೋಗೋ ಮುಂಚೆ ನಾವು ಒಂದು ಪುಟ್ಟ ಲೀಸ್ಟನ್ನು ರೆಡಿ ಮಾಡ್ಕೊಳ್ಬೇಕು. ನಮಗೆ ಏನೇನು ವಸ್ತುವಿನ ಅಗತ್ಯವಿದೆ ಅದನ್ನು ಲೀಸ್ಟ್ ಮಾಡಿಕೊಂಡು ರೆಡಿ ಮಾಡಿಕೊಂಡು ನಾವು ಆಚೆ ಹೋಗಬೇಕು ತರೋದಕ್ಕೆ. ಹಾಗಿದ್ದಾಗ ಆ ವಸ್ತುಗಳಷ್ಟೇ ನಮ್ಮ ಮನೆಗೆ ಬರುತ್ತೆ, ಅನಗತ್ಯ ವಸ್ತುಗಳು ನಮ್ಮ ಮನೆ ಒಳಗೆ ಬರಲ್ಲ. ಹಾಗೆ ಕಂಡು ಕಂಡ ಕಡೆ ಎಲ್ಲ ವಸ್ತುಗಳ ಕಡೆ ನಮ್ಮ ದೃಷ್ಟಿ ಕೂಡ ಹಾಯೋದಿಲ್ಲ. ಹಾಗೆಯೇ ಮೂರನೇದು, ಎಮೋಷ್ನಲ್ ಶಾಪಿಂಗ್ನ ನಾವು ಸ್ಟಾಪ್ ಮಾಡಬೇಕು. ಅಂದರೆ ಈಗ ಸ್ಯಾಲ್ರಿ ಇನ್ಕ್ರೀಸ್ ಆಯಿತು, ಪ್ರಮೋಷನ್ ಆಯಿತು, ಅಥವಾ ಏನಾದರೂ ಒಂದು ಖುಷಿ ಆಯಿತು, ಅದಾಯಿತು ಇದಾಯಿತು, ಇದಕ್ಕೆ ಪಾರ್ಟಿ ಮಾಡೋಣ, ಅದಕ್ಕೆ ಪಾರ್ಟಿ ಕೊಡ್ಸೋಣ, ಇದಕ್ಕೋ ಇದಕ್ಕೆ ಅಷ್ಟು ದುಡ್ಡು ಖರ್ಚು ಮಾಡಿ ಅಲ್ಲೆಲ್ಲೋ ಹೋಗಿ ಸಂಭ್ರಮ ಪಟ್ ಪಡೋಣ ಅನ್ನೋ ಒಂದು ವಿಚಾರನ ತಲೆಯಿಂದ ತೆಗಿಬೇಕು. ಮತ್ತೊಂದೇನೆಂದರೆ, ನಾವು ಹೊಟ್ಟೆ ತುಂಬಿದ ಮೇಲೆ ಶಾಪಿಂಗಿಗೆ ಹೋಗಬೇಕು. ಆವಾಗ ನಮ್ಮ ಬ್ಯಾಗಿನಲ್ಲಿ ಅಥವಾ ನಮ್ಮ ಕಾರ್ಟಿನಲ್ಲಿ ಅನಗತ್ಯ ವಸ್ತುಗಳು ಬರೋದಿಲ್ಲ. ಹೊಟ್ಟೆ ತುಂಬಿದಾಗ ನಮಗೆ ಬೇಕಾಗುವ ವಸ್ತುಗಳಷ್ಟೇ ತಲೆಯಲ್ಲಿರುತ್ತೆ, ಬೇಡದೇ ಇರೋ ವಿಚಾರ, ಬೇಡದೇ ಇರೋ ವಸ್ತುಗಳು ನಮ್ಮ ತಲೆಯಲ್ಲಿ ಹೋಗಲ್ಲ. ಇವಾಗ ನಾವು ಏನಾದರೂ ಖಾಲಿ ಹೊಟ್ಟೆಯಲ್ಲಿ ಹೋದರೆ ಅದನ್ನು ತಿನ್ಬೇಕನ್ಸುತ್ತೆ, ಇದನ್ನು ತಿನ್ಬೇಕನ್ಸುತ್ತೆ, ಅದು ಬೇಕು ಇದು ಬೇಕು, ಕಂಡು ಕಂಡಿದ್ದೆಲ್ಲ ನಮಗೆ ಬೇಕು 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 ಅಂತ ಅನಿಸುತ್ತೆ. ಆದರೆ ಅದರ ಅವಶ್ಯಕತೆ ಖಂಡಿತ ನಮಗಿರೋದಿಲ್ಲ, ಆದರೂ ಕೂಡ ಅದು ಮನೆಗೆ ಬಂದು ಬೀಳುತ್ತೆ. ಇದರಿಂದ ಕೂಡ ಹಣ ಖರ್ಚಾಗುತ್ತೆ, ಬದಲಾಗಿ ಹಣ ಉಳಿತಾಯ ಆಗೋದಿಲ್ಲ. ಮತ್ತೊಂದೇನೆಂದರೆ, we have to learn say no to our children. ನಮ್ಮ ಮಕ್ಕಳು ಬಂದು ಸ್ಕೂಲಿಂದ ಬಂದು ಅದು ಬೇಕು ಇದು ಬೇಕು ಅಂತ ಕೇಳ್ತಾರೆ ಅಂತಂದರೆ ಅದು ಅವರ ಸ್ವ ಇಚ್ಛೆಯಿಂದ ಕೇಳಿರೋದಾಗಿರಲ್ಲ, ಅವರ ಫ್ರೆಂಡ್ಸ್ಗಳ ಇನ್ಫ್ಲೂಯೆನ್ಸಿಂದ ಕೇಳಿರೋದಾಗಿರುತ್ತೆ. ಹಾಗಾಗಿ ಅವರು ಕೇಳಿದ ತಕ್ಷಣ ನಾವು ಯಾವುದೇ ಒಂದು ವಸ್ತುಗಳನ್ನು ತೆಕ್ಕೊಡ್ಬಾರ್ದು. ಅವರಿಗೆ ಫಸ್ಟು ನೋ ಹೇಳೋದನ್ನು ನಾವು ಕಲಿಬೇಕು. ಇದರಿಂದ ಕೂಡ ಹಣ ಉಳಿತಾಯ ಆಗುತ್ತೆ. ನಮ್ಮ ಮನೆ ಎಷ್ಟಿದೆ, ನಮ್ಮ ಮನೆಗೆ ಎಷ್ಟು ವಸ್ತು ಬೇಕು, ಆ ವಸ್ತುವನ್ನಷ್ಟೇ ನಾವು ತರಬೇಕು. ಅದು ಅವ್ರ ಮನೇಲಿದೆ, ಇದು ಇವ್ರ ಮನೇಲಿದೆ, ಇದು ನಮ್ಮ ಮನೇಲೂ ಇರಬೇಕು ಅಂತಂದರೆ ನಮ್ಮ ದುಡ್ಡು ಖಂಡಿತ ಸೇವ್ ಆಗಲ್ಲ, ಬದಲಾಗಿ ಖರ್ಚಾಗ್ತಾ ಹೋಗುತ್ತೆ. ಹಾಗೆಯೇ ಮನೇಲಿರೋ ಎಲ್ಲರ ಮನಸ್ಥಿತಿನೂ ಮನಿ ಸೇವಿಂಗ್ ಮಾಡೋದ್ರ ಕಡೆ ಇರಬೇಕು, ಒಂದೇ ವಿಚಾರದ ಕಡೆ ಇರಬೇಕು. ಅಪ್ಪ ಖರ್ಚು ಮಾಡಬೇಕು ಅಂತ ಇದ್ದರೆ ಮೈಂಡ್ಸೆಟ್ಟಲ್ಲಿ, ಅಮ್ಮ ಉಳಿತಾಯ ಮಾಡಬೇಕು ಅಂತ ಇದ್ದರೆ, ಅಥವಾ ಅಮ್ಮ ಉಳಿತಾಯ ಮಾಡಬೇಕು ಅಪ್ಪ ಖರ್ಚು ಮಾಡಬೇಕು ಆ ಥರ ಏನಾದರೂ ಒಂದು ಇಂಟೆನ್ಷನ್ ಇದ್ದರೆ, ಅಥವಾ ಮಕ್ಕಳು ತುಂಬ ದುಂದು ವೆಚ್ಚ ಮಾಡೋ ಸ್ವಭಾವ ಇದ್ದರೆ ಖಂಡಿತ ಹಣವನ್ನು ಉಳಿತಾಯ ಮಾಡೋದಕ್ಕೆ ಆಗಲ್ಲ. ಮನೆಯಲ್ಲಿ ಇರುವವರ ಎಲ್ಲರ ಮನಸ್ಥಿತಿನೂ ಕೂಡ ಹಣ ಉಳಿಸೋದ್ರ ಕಡೆ ಒಂದು ಗೋಲನ್ನು ಇಟ್ಕೊಂಡ್ರೆ ಖಂಡಿತ ಹಣ ದುಂದು ವೆಚ್ಚ ಆಗಲ್ಲ, ಬದಲಾಗಿ ಹಣ ಉಳಿತಾ ಬರುತ್ತೆ. ನಮ್ಮ ಅನುಕೂಲಕ್ಕೆ ತಕ್ಕಂತೆ ನಮಗೆ ಎಷ್ಟು ವಸ್ತುವಿನ ಅವಶ್ಯಕತೆ ಇದೆ ಅಷ್ಟನ್ನು ಮಾತ್ರ ನಾವು ತಗೊಳ್ಬೇಕು. ಅವರು ಹೊಸ ಬಟ್ಟೆ ಹಾಕ್ತಾರೆ, ನಾವು ಬ್ರ್ಯಾಂಡೆಡ್ ಬಟ್ಟೆ ಹಾಕ್ಕೋಬೇಕು, ಅವ್ರ ಹತ್ರ ಆ ಥರ ಬಟ್ಟೆ ಇದೆ ನಾವು ಆ ಥರ ಬಟ್ಟೆ ಹಾಕ್ಕೋಬೇಕು ಅನ್ನೋ ಬದಲು ನಮಗೆ ಯಾವ ಬಟ್ಟೆ ಅವಶ್ಯಕತೆ ಇದೆ ಅಷ್ಟನ್ನಷ್ಟೇ ನಾವು ತಗೊಳ್ಬೇಕು, ಅದನ್ನು ಹಾಕ್ಕೋಬೇಕು. ಇನ್ನೊಬ್ಬರನ್ನ ಮೆಚ್ಚಿಸ್ಲಿಕ್ಕೋಸ್ಕರ ನಾವು ನಮ್ಮ ಹಣವನ್ನು ಖರ್ಚು ಮಾಡ್ತಾ ಹೋದರೆ.